Humanity is the best religion to mankind.
Helping hands Shirtadi ಪಂಗಡದ ತಂಡದ ಒಂದು ಪರಿಚಯ ಸಮಾಜಕ್ಕೆ ನಾನು ಮಾಡಿಕೊಡಲು ಇಚ್ಛಿಸ್ತೇನೆ. ಒಂದು ಗೆಳೆಯರ ಬಳಗ ಅಂತ ಹೇಳ್ಬೋದು. ಒಂದು ಉತ್ತಮ ಕಾರ್ಯಕ್ಕಾಗಿ ಅವರು ಜೊತೆಗೂಡಿದ್ದಾರೆ. ಆ 4 ಮಂದಿ ನಮ್ಮ ಜೊತೆ ಇದ್ದಾರೆ ಆ ತಂಡದ. ಶಿರ್ತಾಡಿಯ ಯುವಕ ಸುಧಾಕರ್ ಅವರಿಗೆ ಬರೇ 26 ವರ್ಷ ಪ್ರಾಯ, ವೃತ್ತಿ ಡ್ರೈವಿಂಗ್. ಶಿರ್ತಾಡಿಯಲ್ಲಿ ಎಲ್ಲರಿಗೂ ಚಿರಪರಿಚಿತರು. ಪ್ರಸ್ತುತ ಅವರು ಕ್ಯಾನ್ಸರ್ ರೋಗದಿಂದ ಬಳಲುತ್ತಿದ್ದಾರೆ. ಆತನೊಬ್ಬ ಶ್ರಮಜೀವಿ, ಒಳ್ಳೆಯ ಗುಣನಡತೆಯ ಯುವಕ ಆದ ಕಾರಣ ಊರಿನ ಸಮಾಜದ ಜನರು ಆತನ ಸಹಾಯಕ್ಕೆ ಬಂದಿದ್ದಾರೆ. ಆತನ ಚಿಕಿತ್ಸೆಗೆ ತುಂಬಾನೇ ಖರ್ಚಾಗಿದೆ. ಅವರ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲ. ಹೆಲ್ಪಿಂಗ್ ಫ್ರೆಂಡ್ಸ್ ಶಿರ್ತಾಡಿ ವತಿಯಿಂದ ಸುಧಾಕರ್ ಅವರ ಮನವಿ humanity ಸಂಸ್ಥೆಗೆ ಅವರು ನೀಡಿದರು. ಆ ಸಮಯದಲ್ಲಿ ಮನವಿ ಮಾತ್ರ ಅಲ್ಲ, ನಮ್ಮಿಂದ ಏನು ಸಾಧ್ಯವಾಗುತ್ತೆ ಆ ಸಹಾಯವನ್ನು ನಮ್ಮ ಊರಿನ ಜನರ ಮುಖಾಂತರ, ದಾನಿಗಳ ಮುಖಾಂತರ ನಾವು ಮಾಡುತ್ತೇವೆ ಎಂಬ ಭರವಸೆ ಕೂಡ ಅವರು ನೀಡಿದ್ದರು. ಶಿರ್ತಾಡಿ ಚರ್ಚ್ ವಠಾರದಲ್ಲಿ ಮೊನ್ನೆ ಆದಿತ್ಯವಾರ ಹೆಲ್ಪಿಂಗ್ ಹ್ಯಾಂಡ್ಸ್ ಶಿರ್ತಾಡಿ ತಂಡದ ವತಿಯಿಂದ ಸುಧಾಕರ್ ಅವರ ಚಿಕಿತ್ಸೆಗೆ ದೇಣಿಗೆ ಸಂಗ್ರಹಿಸಲಾಯಿತು ಮತ್ತು ಜನರು ಉತ್ತಮ ಸ್ಪಂದನೆ ನೀಡಿದ್ದಾರೆ. ಇದು ಹೆಲ್ಪಿಂಗ್ ಹ್ಯಾಂಡ್ಸ್ ಶಿರ್ತಾಡಿ ತಂಡದ ಈ ಮೊದಲನೇ ಪ್ರಾಜೆಕ್ಟ್. ಮತ್ತು ತುಂಬ ಜನ ಈ ತಂಡದಲ್ಲಿ ಇದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ಇಂಥನೇ ಹಲವು ಸಮಾಜ ಸೇವೆ ಮಾಡಲು ಅವರು ಆಶಿಸ್ತಾರೆ. ಹೆಲ್ಪಿಂಗ್ ಹ್ಯಾಂಡ್ ಶಿರ್ತಾಡಿ ತಂಡದ ವತಿಯಿಂದ ಇನ್ನೂ ಹೆಚ್ಚಿನ ಪ್ರಾಜೆಕ್ಟ್ಸ್ಗಳು ಆಗಲಿ, ನಿಮಗೆ ನಾವು ಆಲ್ the best ಹೇಳ್ತೇವೆ ಮತ್ತು ಅಭಿನಂದನೆಯನ್ನು ಕೂಡ ಸಲ್ಲಿಸ್ತೇವೆ. ನಾನು ಹೇಳಿದಾಗೇ ಈ ಮನವಿಯ ಜೊತೆ ಅವರು ಕೂಡ ನಮ್ಮ ಜೊತೆ ಸೇರ್ತೇವೆ ಅಂತ ಹೇಳಿದ್ದಾರೆ. ಒಂದು ಚಿಕ್ಕ ಮೊತ್ತವಾದರೂ ನಾವು ಕಲೆಕ್ಟ್ ಮಾಡ್ತೇವೆ ಅಂತ ಅವರು ಭರವಸೆ ನೀಡಿದ್ದರು. ಆದರೆ ಒಂದು ಚಿಕ್ಕ ಮೊತ್ತ ಅಲ್ಲ, ರೂಪಾಯಿ 45,000ದಷ್ಟು ದೇಣಿಗೆ ಅವರು ಸಂಗ್ರಹ ಮಾಡಿದ್ದಾರೆ ಮತ್ತು ಆ ರೂಪಾಯಿ 45,000 humanity ಸಂಸ್ಥೆಗೆ ಅವರು ಹಸ್ತಾಂತರಿಸಿದ್ದಾರೆ. ಹೆಲ್ಪಿಂಗ್ ಹ್ಯಾಂಡ್ ಶಿರ್ತಾಡಿ ತಂಡ ಸಂಗ್ರಹಿಸಿದ ರೂಪಾಯಿ 45,000ಕ್ಕೆ humanity ಸಂಸ್ಥೆ ವತಿಯಿಂದ ರೂಪಾಯಿ 25,000 ಹೆಚ್ಚುವರಿ ದೇಣಿಗೆ ನಾವು ಸೇರಿಸಿದ್ದೇವೆ. ಹೀಗೆ ಹೆಲ್ಪಿಂಗ್ ಹ್ಯಾಂಡ್ ಶಿರ್ತಾಡಿ ತಂಡದ ಪರವಾಗಿ ರೂಪಾಯಿ 45,000, ಹಾಗೆಯೇ humanity ಸಂಸ್ಥೆ ವತಿಯಿಂದ ರೂಪಾಯಿ 25,000, ಒಟ್ಟಿಗೆ ರೂಪಾಯಿ 70,000 ಸುಧಾಕರ್ ಅವರ ಚಿಕಿತ್ಸೆಗೆ ಹಸ್ತಾಂತರಿಸಲಾಗಿದೆ.